Hello everyone, welcome to my channel. ನಾನಿವತ್ತು ನಿಮಗೆ Cuttings ಯಿಂದ ಈಸಿಯಾಗಿ ಹೇಗೆ ಬೆಟ್ಟದ ತಾವರೆ ಮತ್ತು ವೀಳ್ಯದೆಲೆ ಬೆಳೆಯೋದಂತ ತೋರಿಸ್ತಾ ಇದ್ದೀನಿ.
ಹ್ಮ್ ಮಾರ್ಕೆಟ್ ಮಾಡಿ.
ಫಸ್ಟ್ಗೆ ನೀವು ವೀಳ್ಯದೆಲೆ ಗಿಡ ಇದ್ದರೆ ಅದರಲ್ಲಿ ದಪ್ಪ ಆಗಿರಬೇಕು ಕಾಂಡ, ಅದನ್ನು ತಗೊಂಡು ಅದನ್ನು ಎಲೆ ಬಂದಿರುತ್ತಲ್ಲ ಅದರಿಂದ ಸ್ವಲ್ಪ ಮೇಲಕ್ಕೆ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಮೂರು ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಕಡ್ಡಿ ದಪ್ಪಕ್ಕಿರೋ ಕಡ್ಡಿಯಿಂದ. ಅದನ್ನು ನಾವು ಎಲೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಯಾವುದಾದ್ರೂ ಹಳೇದು ಜಗ್ ಅಥವಾ ಯಾವ್ದಾದ್ರು ಪ್ಲಾಸ್ಟಿಕ್ ಬಾಟಲ್ ಇದ್ದರೆ ಅದಕ್ಕೆ ಒಂದು ಅರ್ಧದಷ್ಟು ನೀರು ಹಾಕಿ ಅದರೊಳಗಡೆ ಇದನ್ನು ಇಡಬೇಕು. ನಾನು ಆಲ್ರೆಡಿ ಇಟ್ಟಿದ್ದೀನಿ, ಒಂದು ಫಿಫ್ಟೀನ್ ಡೇಸ್ ಆಯಿತು ನಾನಿಟ್ಟು. ಚೆನ್ನಾಗಿ ಚಿಗುರು ಬಂದಿದೆ. ಡೈಲಿ ನೀವು ನೀರನ್ನ ಚೇಂಜ್ ಮಾಡಬೇಕಷ್ಟೆ. ಸೂರ್ಯನ ಬೆಳಕು ಮತ್ತು ಬಿಸಿಲು ಬರೋ ಜಾಗದಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ತ್ರೀ ಫೋರ್ ಡೇಸ್ ಆದಮೇಲೆ ಬೇರು ಬರುತ್ತೆ. ಆವಾಗ ನಾನು ಇದನ್ನು ಪಾಟಲ್ಲಿ ಅಥವಾ ನೆಲದಲ್ಲಿ ನಾನು ಹಾಕಿ ತೋರಿಸ್ತೀನಿ ಎಷ್ಟಾಗಿದೆ ಅಂತ. ನೆಕ್ಸ್ಟು ನಾನು ಅದೇ ಥರ ಬೆಟ್ಟದ ತಾವರೆ ಕಡ್ಡಿಗಳನ್ನೂ ಅಷ್ಟೇ ಕಟ್ ಮಾಡ್ಕೊಂಬಂದಿದ್ದೀನಿ. ಆಲ್ರೆಡಿ ನಾನು ನೀರಲ್ಲಿ ಇಟ್ಟಿದ್ದೀನಿ ಇದನ್ನು. ಟೆನ್ ಡೇಸ್ ಆಯಿತು ನಾನಿಟ್ಟು. ನೋಡಿ ಯಾವ ಥರ ಚಿಗುರು ಬಂದಿದೆ ಅಂತ. ಇದೇ ಥರ ಚಿಗುರು ಮಾಡಿನೇ ನಾನು, ಅಂದರೆ ಈ ಥರನೇ Cuttings ಇಂದನೇ ನಾನು ಗಿಡ ನೆಟ್ಟಿದ್ದೀನಿ ನೆಲದಲ್ಲಿ. ನೋಡಿ ಹೂವು ಹೇಗೆ ಬಂದಿದೆ ಅಂತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you.